ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಮಾಧವನ ಕುಟುಂಬವನ್ನು ಹಾಳು ಮಾಡಲು ಶಾರ್ವರಿ ನಿತ್ಯ ಒಂದಲ್ಲ ಒಂದು ಸಂಚು ಮಾಡುತ್ತಿದ್ದಾಳೆ. ತನ್ನ ದ್ವೇಷಕ್ಕೆ ಅವಳು ಮಾಧವನ ಕುಟುಂಬದ ಖುಷಿಯನ್ನ ಬಲಿ ಕೊಡುತ್ತಿದ್ದಾಳೆ. ಈ ನೆಗೆಟಿವ್ ಪಾತ್ರಕ್ಕೆ ಬಣ್ಣ ತುಂಬಿರುವ ನಟಿ ನೇತ್ರಾ ಜಾಧವ್ ಅವರು ಧಾರಾವಾಹಿಯಿಂದ ಹೊರಗಡೆ ಬಂದಿದ್ದಾರೆ. ಅದ್ಯಾವ ಕಾರಣಕ್ಕೆ ನೇತ್ರಾ ಜಾಧವ್ ಅವರು ಈ ಧಾರಾವಾಹಿಯಿಂದ ಹೊರಗೆ ಬಂದರು ಅನ್ನುವ ಬಗ್ಗೆ ಮಾಹಿತಿಗಳಿಲ್ಲ. ವೈಯಕ್ತಿಕ ಕಾರಣಗಳಿಂದ ಅವರು ಹೊರಗಡೆ ಬಂದಿರಬಹುದು ಅನ್ನುವಂಥದ್ದು ಈಗ ಕೇಳಿ ಬಂದಿರುವ ಸುದ್ದಿ. ನೇತ್ರಾ ಜಾಧವ್ ಶ್ರೀರಸ್ತು ಶುಭಮಸ್ತು ತಂಡವನ್ನ ಬಿಟ್ಟಿದ್ಯಾಕೆ ಅನ್ನುವುದಕ್ಕೆ ನೇತ್ರಾ ಜಾಧವ್ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಈ ಬಗ್ಗೆ ವಾಹಿನಿಯು ತುಟಿ ಬಿಚ್ಚಿಲ್ಲ. ಆದರೆ ಧಾರಾವಾಹಿ ಆರಂಭವಾದ ದಿನದಿಂದಲೂ ನೇತ್ರಾ ಜಾಧವ್ ಅವರು ಈ ಪಾತ್ರಕ್ಕೆ ಜೀವ ತುಂಬಿದ್ದರು. ಇದೀಗ ನೇತ್ರಾ ಜಾಧವ್ ಅವರು ಜೀವ ತುಂಬಿದ್ದ ಶಾರ್ವರಿ ಪಾತ್ರಕ್ಕೆ ನಟಿ ಸ್ವಪ್ನಾ ದೀಕ್ಷಿತ್ ಅವರ ಎಂಟ್ರಿಯಾಗಿದೆ. ಕನ್ನಡ ಕಿರುತೆರೆಯಲ್ಲಿ ಪಾಸಿಟಿವ್, ನೆಗೆಟಿವ್ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ಇವರು ಕಾಣಿಸಿಕೊಂಡವರು. ಈ ಧಾರಾವಾಹಿಯಲ್ಲಿ ಶಾರ್ವರಿ ಪಾತ್ರಕ್ಕೆ ನಟಿ ಸ್ವಪ್ನಾ ದೀಕ್ಷಿತ್ ಜೀವ ತುಂಬಲಿದ್ದಾರೆ. 2022ರ ಅಕ್ಟೋಬರ್ ತಿಂಗಳಿನಲ್ಲಿ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಪ್ರಸಾರ ಆರಂಭಿಸಿತ್ತು. ಸುದೇಶ್ ಕೆ ರಾವ್ ನಿರ್ದೇಶನದ ಈ ಧಾರಾವಾಹಿಯಲ್ಲಿ ನಟಿ ಸುಧಾರಾಣಿ, ಅಜಿತ್ ಹಂದೆ, ಲಾವಣ್ಯ ಭಾರದ್ವಾಜ್, ಸುಷ್ಮಿತಾ ಗೌಡ, ದರ್ಶಿತ್ ಗೌಡ, ಚಂದನಾ ರಾಘವೇಂದ್ರ ಸೇರಿದಂತೆ ಅನೇಕರು ನಟಿಸುತ್ತಿದ್ದಾರೆ.